Hi hello, Revathi Kannada vlog ಚಾನಲ್ಗೆ ಸ್ವಾಗತ. ಎಲ್ರಿಗೂ ಗುಡ್ ಮಾರ್ನಿಂಗ್. ಏನಂದರೆ ನನ್ನ ಈ ದಿನಚರಿ ಅಂದರೆ ಟೈಲರ್ಸ್ ಆದವರು ಹೇಗೆ ಮನೇಲೇ ಬಟ್ಟೆ ಹೊಲಿತಾ ಇರ್ತಾರೆ ಅಂದರೆ ಎಷ್ಟು ಸರಿ ಹೇಳ್ತಾ ಇರ್ತಾರೆ, ಕೂರ್ತಾ ಇರ್ತಾರೆ, ಮನೆ ಕೆಲಸ ಮಾಡ್ತಾ ಇರ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನೋಡಿ, ಸಾಂಬಾರು 10 ಗಂಟೆ ಆಗಿತ್ತು ಬೆಳಗ್ಗೆ, ಸಾಂಬಾರು ರೆಡಿಯಾಗಿತ್ತು. ಹಾಗೆ ಟೊಮೊಟೊ ಬಾತ್ ಮಾಡಿದ್ದೆ. ರೊಟ್ಟಿ, ಚಪಾತಿ ಮತ್ತು ಪೂರಿ ಇಂಥ ತಿಂಡಿಗಳಿದ್ದಾಗ ಸ್ವಲ್ಪ ಬೇಗ ಸಾಂಬಾರು ಮಾಡೋದಕ್ಕಾಗಲ್ಲ. ಆದರೆ ಈ ರೈಸ್ ಐಟಮ್ ತಿಂಡಿಗಳಿದ್ದಾಗ ಬೇಗನೆ ಸಾಂಬಾರು ಆಗಿರುತ್ತೆ. ಟೋಟಲಿ ನಂದು 10 ಗಂಟೆ ಅನ್ನೊತ್ತಿಗೆ ಎಲ್ಲ ಕೆಲಸನೂ ಮುಗ್ದಿತ್ತು. ಯಾಸ್ಮಿನು 8 ಗಂಟೆಗೆ ಬಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ಲು. ಆಗಲೇ ಅವಳದು 2 ಬ್ಲೌಸು ಸ್ಟಿಚಿಂಗ್ ಆಗಿತ್ತು. ಆದರೆ ನಾವು ಹಾಗಲ್ಲವಲ್ಲ, ಎಲ್ಲ ಮನೆ ಕೆಲಸ ಮುಗಿಸ್ಬಿಟ್ಟು ಪ್ರತಿಯೊಂದು ಕೆಲಸನೂ ಮಾಡಿಬಿಟ್ಟು ಕುತ್ಕೋಬೇಕಾಗತ್ತೆ. ನೋಡಿ, ಬೆಳಗ್ಗೆ 10 ಗಂಟೆ ಆಗಿತ್ತು. ಬೆಳಗ್ಗೆ ಅಂತಂದರೆ ತುಂಬಾ ಕೆಲಸ ಇರುತ್ತೆ. ಎಷ್ಟೇ ನೀವು ನೈಟಲ್ಲಿ ಕೆಲಸ ಮುಗಿಸಿಟ್ರು ಸಹಿತ ಬೆಳಗ್ಗೆ ತುಂಬಾ ಹರಿಬರಿ ಆಗುತ್ತೆ. ಯಾಕಂದರೆ ಈಗ ಸ್ಕೂಲ್ ಮಕ್ಕಳಿಗೆ ರಜೆ ಇರೋದ್ರಿಂದ ನಾವು ಸ್ವಲ್ಪ ಫ್ರೀ ಇರ್ತೀವಿ. ಆದರೂ ಸಹಿತ ನಮ್ಮಂಥ ಟೈಲರ್ಸ್ಗಳಿಗೆ ಯಾವತ್ತೂ ಫ್ರೀ ಇರಲ್ಲ. ಅದು ಈ ಸೀಸನ್ ಟೈಮ್ ಆಗಿರೋದ್ರಿಂದ ತುಂಬಾ ಹರಿಬರಿ ಇರುತ್ತೆ ಬೆಳಗ್ಗೆನೆ. ನಾನು ನೋಡಿ ಮೊಸರು ರಾಯ್ತ ಮಾಡಿದ್ದೆ. ನಮ್ಮ ಮನೆಯವ್ರು ತಿಂಡಿಗೆ ಬರ್ತೀನಿ ಅಂತ ಹೇಳಿದ್ರು. 10 ಗಂಟೆ ಆಗಿತ್ತಲ್ಲ, ಅವ್ರು ಬರಲಿ ಅಂದ್ಬಿಟ್ಟು ನನ್ನ ಸ್ನಾನ, ಪೂಜೆ, ಆಮೇಲೆ ಪ್ರತಿಯೊಂದು ಕೆಲಸ, ನೆಲ ಒರೆಸೋದು, ಬಟ್ಟೆ ಒಗೆದು ಒಣಗಿಸಿ ಪ್ರತಿಯೊಂದು ಕೆಲಸನೂ ಮಾಡಿ ಮನೆ ನೀಟಾಗಿ ಆಗಿತ್ತು. ಮನೆ ನೀಟಾಗಿ ಕೆಲಸ ಮಾಡಿಕೊಂಡು ನಾನು ಈ ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂದರೆ, ಟೈಲರಿಂಗ್ ಮನೇಲಿ ಮಾಡ್ತಾ ಇರ್ತಾರೆ, ತುಂಬಾ ಸೋಮಾರಿತನ ಮಾಡ್ತಾ ಇರ್ತಾರೆ. ಎಷ್ಟೊತ್ತಿಗೋ ತಿಂಡಿ ಮಾಡೋದು, ಎಷ್ಟೊತ್ತಿಗೋ ಅಡುಗೆ ಮಾಡೋದು, ಎಷ್ಟೊತ್ತಿಗೋ ಹೊಲಿಯೋಕೆ ಕೂತ್ಕೊಳ್ಳೋದು. ಆಗ ಕಸ್ಟಮರ್ ಕೊಟ್ಟಿರೋ ಬಟ್ಟೆನ ಟೈಮ್ ಕರೆಕ್ಟಾಗಿ ಕೊಡೋಕ್ಕಾಗ್ದೇ ತುಂಬ ಗೋಳಾಡ್ತಾ ಇರ್ತಾರೆ. ನಾವು ಮನೇಲಿ ಸ್ಟಿಚ್ ಮಾಡ್ತಾ ಇರೋದೇ ಇದಕ್ಕೆ ಕಾರಣ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಇವತ್ತು ಈ ವಿಡಿಯೋದಲ್ಲಿ ಒಂದು ಮೋಟಿವೇಶನ್ ಆಗಲಿ ನಿಮಗೆ. ನಾವು ಇದೇ ರೀತಿ ತುಂಬ ವರ್ಷಗಳಿಂದ, ಒಂದು 20 ವರ್ಷ ಆಗಿರ್ಬೋದು, ನಾನು ಬೆಳಗ್ಗೆ ಒಂದು 9ರಿಂದ 10 ಗಂಟೆಗೆ ನನ್ನೆಲ್ಲ ಕೆಲಸ ಮುಗಿಸ್ಬಿಟ್ಟು ಸ್ಟಿಚ್ ಮಾಡೋದಕ್ಕೆ ಕೂರಬೇಕು ಅನ್ನೋದು ನನ್ನ ತಲೆಯಲ್ಲಿರುತ್ತೆ. ನೋಡಿ, ಇಷ್ಟು ಬಟ್ಟೆ ಬಂದಿದೆ. ಸೀಸನ್ ಆಗಿರೋದ್ರಿಂದ ಬಟ್ಟೆ ಜಾಸ್ತಿನೇ ಬಂದಿದೆ. ನಾವು ಕೊಟ್ಟಿದ ತಕ್ಷಣವೇ ಒನ್ ಡೇ ಡೆಲಿವರಿ ಬೇಗ ಬೇಗ ಕೊಟ್ಬಿಡ್ತೀವಿ. ಹಾಗಾಗಿ ಬಟ್ಟೆ ಅಷ್ಟೊಂದು ಸ್ಟಾಕ್ ಇಲ್ಲ. ನಾನೀಗ 10 ಗಂಟೆ ಆಗಿತ್ತು. ತಿಂಡಿ ಎಲ್ಲ ತಿಂದ್ಬಿಟ್ಟು, ಅಂದರೆ ತಿಂಡಿ ತಿನ್ನೋದಕ್ಕಿಂತ ಮುಂಚೆ ನಾನೊಂದು ಬ್ಲೌಸು ಸ್ಟಿಚ್ ಮಾಡಿದ್ದೆ. ಆ ವಿಡಿಯೋ ಆಗಿದೆ ಅಂದ್ಕೊಂಡೆ, ಆಗಿರಲಿಲ್ಲ. ನೆಕ್ಸ್ಟ್ ಅದೇ ಬ್ಲೌಸಿನ ಸ್ಯಾರಿ ಒಂದು ಫಾಲ್ ಹಾಕೋಕ್ಕಿತ್ತು. ನಾವು ಏನು ಐಡಿಯಾ ಮಾಡ್ತೀವಿ ಅಂದರೆ, ಬ್ಲೌಸು ಸ್ಟಿಚ್ ಮಾಡುವಾಗ ಹಾಕಿರೋ ದಾರನ ನಾವು ಮತ್ತೆ ತೆಗೆಯೋದ್ರೊಳಗೆ ಫಾಲ್ ಹಚ್ಚಕ್ಕಿದ್ರೆ ಹಚ್ಬಿಡ್ತೀವಿ. ಈ ರೀತಿ ಮಾಡಿ ಟೈಮನ್ನು ಉಳಿಸಿರ್ತೀವಿ. ಮತ್ತು ನಮ್ಮ ಮನೆಯವರು ತಿಂಡಿಗೆ ಬರ್ತಾರೆ, ಊಟಕ್ಕೆ ಬರ್ತಾರೆ, ಹಾಗೆ ಮಧ್ಯೆ ಮಧ್ಯ ಈಗ ಫಂಕ್ಷನ್ಗಳು ಅದಕ್ಕೆ ಇದಕ್ಕೆ ಕರಿಯೋಕ್ಕೆ ಬರ್ತಾ ಇರ್ತಾರೆ. ಹಾಗೆ ಕಸ್ಟಮರು ನನಗೆ ದಿನಕ್ಕೆ ತುಂಬಾ ಜನ ಬಂದು ಹೋಗಿ ಮಾಡ್ತಾ ಇರ್ತಾರೆ. ಅವ್ರ ಮಧ್ಯೆ ಗುದ್ದಾಡಿ ನಾನು ಒಂದು 3ರಿಂದ 4 ಬ್ಲೌಸು ಸ್ಟಿಚ್ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ. ಆದರೂ ಸಹಿತ ನಾನು ನನ್ನ ತಲೆಯಲ್ಲೇನು, ನಾನು ಸ್ಟಿಚ್ ಮಾಡಬೇಕು, ಅಂಗಡಿಯಲ್ಲಿ ಯಾವ ಲೆವೆಲಿಗೆ ಸ್ಟಿಚ್ ಮಾಡ್ತಾರೋ ಅದೇ ಲೆವೆಲಿಗೆ ನಾನು ಸ್ಟಿಚ್ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು. ನನಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಯಾಕಂದರೆ ಗಂಟ್ಲು ನೋವು ಆಗಿತ್ತು, ಹಾಗೆ ಜ್ವರನೂ ಲೈಟಾಗಿತ್ತು. ಆದರೂ ನಾನು ಸಂಜೆವರೆಗೂ ಟೈಮ್ ವೇಸ್ಟ್ ಮಾಡಿಲ್ಲ, ಸ್ಟಿಚ್ ಮಾಡ್ತಾನೇ ಇದ್ದೆ. ಸಂಜೆ ಹೋಗ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊಂಬಂದು ಮಲಗಿ ಮತ್ತೆ ನಾನು ನಂದು ಏನು ಕೆಲಸ ಅದನ್ನು ಮಾಡಿದೆ. ಯಾಕಂದರೆ ಟೈಲರಿಂಗ್ ಮಿಷನ್ನು ತುಂಬಾ ಹೀಟ್ ಆಗುತ್ತೆ. ನನಗೆ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಹಿಂದಿನ ದಿವಸ ಮಳೆ ಬಂದಿತ್ತಲ್ವ, ಹಾಗಾಗಿ ಸ್ವಲ್ಪ ಲೈಟಾಗಿ ಜ್ವರ ಬಂದಿತ್ತು. ಅದರಲ್ಲೇ ನನಗೆ ತುಂಬ ಅರ್ಜೆಂಟ್ ಬಟ್ಟೆ ಕೊಡೋದ್ರಿಂದ ಮತ್ತು ನಾನು ಹಾಸ್ಪಿಟ್ಲಿಗೆ ಹೋಗೋಕೆ ಹೋಗಿರಲಿಲ್ಲ, ಕೆಲಸ ಮಾಡಿಬಿಟ್ಟು ಸಂಜೆನೇ ಹೋದೆ. ಯಾಕಂದರೆ ನಾವೀಗ ಟೈಲರಿಂಗ್ ಕೆಲಸ ಮಾಡ್ತಿರುವಾಗ ಹೋಗಿ ಇಂಜೆಕ್ಷನ್ ತೊಗೊಂಡು ಬಂದು ಮಾತ್ರೆ ತಿಂದರೆ ರೆಸ್ಟ್ ಮಾಡಬೇಕಾಗತ್ತೆ. ರೆಸ್ಟ್ ಮಾಡಲಿಲ್ಲ ಅಂದರೆ ಅದು ಇನ್ನೊಂದು ಥರ ಆಗುತ್ತೆ ನನಗೆ. ಹಾಗಾಗಿ ನನಗೇನಾದರೂ ಹುಷಾರಿಲ್ಲ ಅಂದರೆ ಇಡೀ ದಿನ ಹೇಗಾದರೂ ಒಂದು ಬ್ಯಾಲೆನ್ಸ್ ಮಾಡಿಬಿಟ್ಟು ತುಂಬಾ ನನ್ನ ಜೀವಕ್ಕೆ ಆಗಲಿಲ್ಲ ಅಂತಂದ್ರಷ್ಟೇ ಹಾಸ್ಪಿಟ್ಲಿಗೆ ಹೋಗ್ತೀನಿ. ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಅಂತ ಅಂದರೆ ನಾನು ಸಂಜೆ ಹೋಗ್ಬಿಟ್ಟು ಇಂಜೆಕ್ಷನ್ ಕೊಡಿಸ್ಕೊಂಬಂದು ಊಟ ಮಾಡಿ ಮಲಗಿಬಿಡ್ತೀನಿ. ಇವತ್ತು ಸಂಜೆ ಸಹಿತ ಹಾಗೆ ಮಾಡಿದೆ. ಮಲಗಿ ಎದ್ದುಬಿಟ್ಟು ನಾನು ವಿಡಿಯೋ ಎಡಿಟ್ ಬಂದರೆ ವಾಯ್ಸ್ ಓವರ್ ಕೊಟ್ಟೆ. ಬೆಳಗ್ಗೆಯಿಂದ ವಿಡಿಯೋ ಎಲ್ಲ ಮಾಡಿಟ್ಕೊಂಡಿದ್ದೆ. ಏನಾದರೂ ಹುಷಾರಿಲ್ಲ ಅಂದರೂ ಕೆಲಸ ಮಾತ್ರ ನಿಲ್ಸಂಗಿಲ್ಲ ಫ್ರೆಂಡ್ಸ್. ಯಾಕಂದರೆ ಮಕ್ಕಳು ಎಜುಕೇಷನಿಗೆ ಅಂತ ನಾನು ಕೆಲಸ ಮಾಡ್ತಿರೋದ್ರಿಂದ, ಮನೇಲೆಲ್ಲ ತುಂಬ ಪ್ರಾಬ್ಲಮ್ ಇರೋದ್ರಿಂದ ನಾವು ಯಾವತ್ತೂ ಸಹಿತ ಕೆಲಸ ನಿಲ್ಸೋಂಗೆ ಇಲ್ಲ. ದುಡಿತಾ ಇರಬೇಕು, ಸಾಲ ಕಟ್ತಾ ಇರಬೇಕು. ಅಂದರೆ ಸಂಘಗಳೆಲ್ಲ ಸ್ವಲ್ಪ ಲೋನನ್ನು ತೆಗೆದುಬಿಟ್ಟು ಮಕ್ಕಳಿಬ್ಬರಿಗೂ ಓದಿಸ್ದೆ. ಹಾಗೆ ಬಾಡಿಗೆ ಮನೇಲಿ ಇರೋದ್ರಿಂದ ಒಂದು ದಿವಸ ಕೆಲಸ ಮಾಡಲಿಲ್ಲ ಅಂದರೆ ಮರುದಿನ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಕೆಲಸಕ್ಕೆ ರಜೆ ಮಾಡಿ ಬೇರೆ ಊರುಗಳಿಗೆ ಹೋಗೋದಾಗಲಿ ಫಂಕ್ಷನ್ಗಳಿಗೆ ಹೋಗೋದಾಗಲಿ ಯಾವತ್ತೂ ಮಾಡೋದಿಲ್ಲ. ತುಂಬ ಹತ್ತಿರ ರಿಲೇಷನ್ನು ಅನಿವಾರ್ಯ ಅಂತಂದರೆ ಮಾತ್ರ ನಾನು ಕೆಲಸಕ್ಕೆ ರಜೆ ಮಾಡಿ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡ್ತೀನಿ. ಯಾಕಂದರೆ ಈಗ ಸ್ವಲ್ಪ ಮಕ್ಕಳೆಲ್ಲ ದೊಡ್ಡವರಾಗಿ ಅವರು ಕೆಲಸ ಎಲ್ಲ ತಗೊಳ್ಳೋ ತನಕ ನಾವು ಕಷ್ಟಪಡಲೇಬೇಕಾಗತ್ತೆ. ಯಾಕಂದರೆ ನನ್ನ ಮಗಂಗೆ ಈಗ ಸೆಕೆಂಡ್ PUC exam ಬರ್ದ, ತುಂಬ ಚೆನ್ನಾಗಿ ಮಾರ್ಕ್ಸು ತೆಗ್ದಿದ್ದಾನೆ. ಈಗ ನೆಕ್ಸ್ಟ್ ಇಯರ್ ಡಿಗ್ರಿ ಸೇರಿಸ್ಬೇಕಲ್ಲ, ಅದಕ್ಕೆಲ್ಲ ನಮಗೆ ಅಮೌಂಟೆಲ್ಲ ಬೇಕಲ್ವ. ಹಾಗಾಗಿ ನಾನು ಹುಷಾರಿರಲಿ ಆಗದೇ ಇರಲಿ ಕೆಲಸ ಮಾತ್ರ ದಿನ ಮಾಡ್ತಾನೇ ಇರ್ತೀನಿ. ದಿನಕ್ಕೆ 4 ಬ್ಲೌಸ್ ಆದರೂ ಸ್ಟಿಚ್ ಮಾಡಲೇಬೇಕು, ಹಾಗಿದೆ ನಮ್ಮನೆ ಪರಿಸ್ಥಿತಿ. ಹಾಗಾಗಿ ಬಂದಿರೋ ಬಟ್ಟೆಗಳನ್ನು ಬಿಡೋದಿಲ್ಲ. ರಾತ್ರಿ ಹಗಲು ಎಷ್ಟೇ ಕಷ್ಟ ಆದರೂ ಕೆಲಸ ಮಾಡ್ತೀನಿ. ನೈಟ್ ಟೈಮಲ್ಲಿ ಕಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಡೇಯಲ್ಲಿ ನಾನು ಬೇಗ ಬೇಗ ಬ್ಲೌಸ್ ಸ್ಟಿಚ್ ಮಾಡಿ ಕೊಟ್ಬಿಡ್ತೀನಿ. ಮತ್ತು ಹುಕ್ಸು ಮತ್ತು ರಿಂಗ್ಸು ಮಾಡೋದಕ್ಕೆ ಸೀಸನ್ ಟೈಮ್ ಆಗಿರೋದ್ರಿಂದ ನನಗೆ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಅದನ್ನು ಸಹಿತ ಬೇರೆಯವ್ರ ಕೈಲಿ ನಾನು ರೆಡಿ ಮಾಡಿಸ್ತೀನಿ. ಏನು ಮಾಡೋಕ್ಕಾಗಲ್ಲ, ಎಲ್ಲದೂ ನಾನೇ ಮಾಡ್ತೀನಿ ಅಂದರೆ ಟೈಮ್ ಕರೆಕ್ಟಾಗಿ ಕಸ್ಟಮರ್ಗೆ ಬಟ್ಟೆನ ಕೊಡೋದಕ್ಕಾಗಲ್ಲ. ನೋಡಿ, ನಮ್ಮ ಮನೆಯವರು ಲೈನಿಂಗ್ ತೊಗೊಂಬಂದರು, ತಿಂಡಿಗೆ ಅಂತ ಬಂದರು. ಪಾಪ ಅವರು ಎಷ್ಟು ಸತಿ ಲೈನಿಂಗ್ ಹೇಳಿದ್ರು ತಂದು ಕೊಡ್ತಾರೆ. ಅಂದರೆ ಮೊದಲೆಲ್ಲ ನಾನು ಬಂಡಲಲ್ಲಿ ಲೈನಿಂಗ್ ತರಿಸ್ತಾ ಇದ್ದೆ, ಇವಾಗ ಆಗ್ತಾ ಇಲ್ಲ ನನಗೆ. ಹಾಗಾಗಿ ಈ ರೀತಿ ಲೈನಿಂಗ್ ದಿನ ತರಿಸ್ಬೇಕಾಗತ್ತೆ. ಹಾಗೆ ತಿಂಡಿ ತಿನ್ನೋಕೆ ಬಂದಿದ್ದರು, ತಿಂಡಿ ಕೊಟ್ಟೆ ಅವರಿಗೆ. ನಾನು ಸಹಿತ ತಿಂಡಿ ತಿಂದಿರಲಿಲ್ಲ. ನಾನು ತಿಂಡಿ ತಿನ್ಕೊಂಡು ಮತ್ತಿನ್ನು ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ಬೇಗನೆ ಕೆಲಸ ಆಯಿತು ಅಂದರೆ ನಾವು ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಅದೇ ನಾವು ಬೆಳಗ್ಗೆ ಕೆಲಸನೇ ತುಂಬ ಲೇಟ್ ಆಯಿತು, 12 ಗಂಟೆ 1 ಗಂಟೆ ಆಯಿತು ಅಂದರೆ ಅಷ್ಟರ ಮೇಲೆ ಬಟ್ಟೆ ಹೊಲಿಯೋದಕ್ಕೆ ಮನಸ್ಸೇ ಬರೋದಿಲ್ಲ. ಹಾಗಾಗಿ ಬೆಳಗ್ಗೆ ಒಂದು 9 ಗಂಟೆ 10 ಗಂಟೆ ಒಳಗೆ ಎಲ್ಲ ಕೆಲಸಗಳು ಮುಗಿದ್ರೆ ಬೇಗ ಬೇಗನೆ ಸ್ಟಿಚ್ ಮಾಡ್ಬೋದು. ಮನೇಲೇ ಟೈಲರಿಂಗ್ ಮಾಡೋರಿಗೆ ಒಂದು ಇದು ಟಾಸ್ಕ್ ಆಗೇ ಇರುತ್ತೆ. ಯಾಕಂದರೆ ನೆಂಟರು ಬರ್ತಾ ಇರ್ತಾರೆ, ಹಾಗೆ ಫಂಕ್ಷನ್ಗಳಿಗೆ ಕರೆಯೋದಕ್ಕೆ ಬರ್ತಾ ಇರ್ತಾರೆ. ಮತ್ತು ಮನೇಲೇ ಆಗಿರೋದ್ರಿಂದ ಪದೇ ಪದೇ ಏನಾದರೂ ಕೆಲಸ ನೆನಪಾಗ್ತಾ ಇರುತ್ತೆ, ಓ ಈ ಕೆಲಸ ಬ್ಯಾಲೆನ್ಸ್ ಇಟ್ಟೆ, ಈ ಕೆಲಸ ಬ್ಯಾಲೆನ್ಸ್ ಇಟ್ಟೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಳಗ್ಗೆ ಬೇಗ ಎದ್ಬಿಟ್ಟು ಕೆಲಸಗಳನ್ನು ಮಾಡಿಕೊಂಡು ನಾವು ಸ್ಟಿಚ್ ಮಾಡೋದಕ್ಕೆ ಕೂತ್ರೆ ಕರೆಕ್ಟಾಗಿ ನಾವು ಟೈಮ್ ಮ್ಯಾನೇಜ್ ಮಾಡ್ಬೋದು. ಈ ಸೀಸನ್ ಟೈಮಲ್ಲಿ ಏನಾಗುತ್ತೆ ಅಂದರೆ ನಾವು ಎಷ್ಟೇ ಬೇಗ ಕೆಲಸಗಳನ್ನು ಮಾಡಿ ಕೂತ್ಕೊಂಡ್ರು ಕಸ್ಟಮರ್ ಬಟ್ಟೆ ಕೊಡೋದಕ್ಕೆ ಬಂದಾಗ ಬೇಗನೆ ಬಟ್ಟೆ ಕೊಟ್ಟು ಅವರು ಹೋಗೋದಿಲ್ಲ. ಅಂದರೆ ಆ ಡಿಸೈನ್ ಈ ಡಿಸೈನ್ ಹೇಗೆ ಹೊಲಿತೀರಾ, ಎಷ್ಟು ರೇಟು ಎಲ್ಲ ವಿಚಾರಿಸ್ಕೊಂಡು ಹೋಗೋದ್ರೊಳಗೆ ಒಂದೊಂದು ಕಸ್ಟಮರ್ಗಳಿಗೆ ನಾವು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಕೊಡಲೇಬೇಕಾಗತ್ತೆ. ಮದುವೆ ಬಟ್ಟೆಗಳು ಏನಾದರೂ ಕೊಡೋದಕ್ಕೆ ಬಂದರು ಅಂದರೆ ಮಾತ್ರ ಇನ್ನೂ ಲೇಟ್ ಆಗುತ್ತೆ. ಅವರಿಗೆ ಎಂಬ್ರಾಯ್ಡ್ರಿ ಡಿಸೈನ್ ತೋರಿಸ್ಬೇಕಾಗತ್ತೆ, ರೇಟ್ ಹೇಳಬೇಕಾಗತ್ತೆ, ಇಷ್ಟು ರೇಟ್ ಆಗುತ್ತೆ ಅಂತ ಹೇಳಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನಮಗೆ ಟೈಮು ಅಲ್ಲಿ ಹೋಗುತ್ತೆ. ಹಾಗಾಗಿ ನೈಟ್ ಟೈಮಲ್ಲಿ ಎಷ್ಟೇ ಬಟ್ಟೆ ಇದ್ರೂ ಸ್ವಲ್ಪ ಕಟ್ಟಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ಡೇಯಲ್ಲಿ ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಕಸ್ಟಮರ್ ಬಂದರೆ ಮಾತಾಡ್ಕೊತ ಸ್ಟಿಚ್ ಮಾಡ್ಬೋದು. ಅದೇ ನಾವು ಕಟ್ಟಿಂಗನ್ನು ಮಾತಾಡ್ಕೊತ ಮಾಡೋಕ್ಕಾಗೋದಿಲ್ಲ. ನಾನು ಬೇಗ ಬೇಗ ತಿಂಡಿ ತಿಂದ್ಬಿಟ್ಟು 10:15 ಅನ್ನೋಷ್ಟೊತ್ತಿಗೆ ಬಟ್ಟೆ ಹೊಲಿದು ಕೂತೆ. ನಾನು 4 ಬ್ಲೌಸನ್ನು ಸ್ಟಿಚ್ ಮಾಡಿದೆ. ಪ್ರತಿಯೊಂದು ಬ್ಲೌಸನ್ನು ವೀಡಿಯೋ ಮಾಡ್ಕೊಬೇಕು ಅಂತಲೇ ವೀಡಿಯೋ ಇಡ್ತಿದ್ದೆ. ಆದರೆ ಕೆಲವೊಂದು ವೀಡಿಯೋಸ್ ಆಗಿರಲಿಲ್ಲ. ಯಾಕಂದರೆ ಈ ಕಡೆ ಬಟ್ಟೆನೂ ಸ್ಟಿಚ್ ಮಾಡಬೇಕಿತ್ತು, ಈ ಕಡೆ ವೀಡಿಯೋಗೆ ಸಹಿತ ಇಡಬೇಕಿತ್ತಲ್ವ. ಹಾಗಾಗಿ ಕೆಲವೊಂದು ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ. ನೋಡಿ ಆಯಿತು, ಮನೆಯವ್ರು ಹೋದರು. ಈ ಬ್ಲೌಸ್ ಈಗ ಮಿಷನ್ ಮೇಲೆ ಇಟ್ಟಿರೋ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕಿಂತ ಮೊದಲು ನಾನು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಾಗಿತ್ತು. ಸ್ಟಿಚ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಲ ಒರೆಸಿ ಪೂಜೆ ಮಾಡಿ ಮತ್ತು ಬಟ್ಟೆ ತೊಳೆದು ಪಾತ್ರೆ ತೊಳೆದು ಅಡುಗೆ ಅಂದರೆ ಸ್ವಲ್ಪನೇ ಆಗೋದಿಲ್ಲ. ಈಗ ಒಂದು ಫ್ರೀ ಅಂದರೆ ಮಕ್ಕಳು ಶಾಲೆಗೆ ರಜೆ ಇರೋದ್ರಿಂದ ಸ್ವಲ್ಪ ಅದೊಂದು ಕೆಲಸ ಫ್ರೀ ಇರುತ್ತೆ. ಇಲ್ಲಾಂದರೆ ಬೆಳಗ್ಗೆ ಅವರು ಶಾಲೆಗೆ ಹೋದ್ಮೇಲೆ ನಮಗೊಂದು ಸ್ವಲ್ಪ ಕೆಲಸ ಮಾಡೋಕ್ಕಾಗ್ತಾ ಇರುತ್ತೆ. ಈಗ ರಜೆ ಆಗಿರೋದ್ರಿಂದ ನನ್ನ ಮಕ್ಕಳು ಜಾಸ್ತಿ ಅಜ್ಜಿ ಮನೇಲೇ ಇರೋದ್ರಿಂದ ನನಗೆ ಸ್ವಲ್ಪ ಫ್ರೀ ಇರುತ್ತೆ. ಬೇಗನೆ ಕೆಲಸ ಮುಗಿಸಿ ನಾನು ಸ್ಟಿಚಿಂಗ್ ಮಾಡಿಬಿಡ್ತೀನಿ. ಯಾಕಂದರೆ ಪ್ರತಿದಿನ ಕೆಲಸಗಳು ಇದ್ದಿದ್ದೇ, ಯಾವ ಕೆಲಸನೂ ಸ್ಕಿಪ್ ಮಾಡೋದಕ್ಕಾಗೋದಿಲ್ಲ. ನೆಲ ಒರೆಸೋದಾಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಬಟ್ಟೆ ತೊಳೆಯೋದಾಗಿರ್ಬೋದು, ಹಾಗೆ ಕೆಲವೊಂದು ಪಾತ್ರೆ ತೊಳೆಯೋದಾಗಿರ್ಬೋದು, ಇವನ್ನೆಲ್ಲ ಸ್ಕಿಪ್ ಮಾಡೋ ಹಾಗೇನೇ ಇಲ್ಲ. ಇದೆಲ್ಲ ಪ್ರತಿದಿನ ಮಾಡಲೇಬೇಕಾಗತ್ತೆ. ಹಾಗಾಗಿ ಇದನ್ನೆಲ್ಲ ಕೆಲಸಗಳನ್ನು ಪ್ರತಿದಿನ ಮಾಡಿಕೊಂಡು ನಾವು ಬ್ಲೌಸ್ ಸ್ಟಿಚ್ ಮಾಡಬೇಕಾಗತ್ತೆ. ಯಾಕಂದರೆ ನಮಗೆ ಇವತ್ತು ದಿನ ಹೀಗೆ ಇರುತ್ತೆ ಹಾಗೆ ಇರುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಒಂದೊಂದು ದಿವಸ ಕಸ್ಟಮರ್ ತುಂಬಾ ಬರ್ತಾರೆ, ಒಂದೊಂದು ದಿವಸ ಕಸ್ಟಮರ್ ಅಷ್ಟಾಗಿರಲ್ಲ, ಬಟ್ಟೆಗಳು ಸಾಕ್ತವೆ. ಈ ಸೀಸನ್ ಟೈಮಲ್ಲಿ ಕಸ್ಟಮರು ಪದೇ ಪದೇ ಬರ್ತಾನೆ ಇರ್ತಾರೆ. ಬಟ್ಟೆ ಇಸ್ಕೊಂಡು ಹೋಗೋಕ್ಕಾಗಲಿ ಕೊಡೋದಕ್ಕಾಗಲಿ ಬರ್ತಾನೆ ಇರೋದ್ರಿಂದ ನಮಗೆ ಬಟ್ಟೆ ಸಾಗೋದಿಲ್ಲ. ನನಗೆ ಹೇಗಂದರೆ ಮಧ್ಯೆ ಮಧ್ಯೆ ಅಸ್ಮಿನಿಗೂ ಕಟ್ ಮಾಡಿಕೊಡೋದಕ್ಕಿರುತ್ತೆ, ಹಾಗೆ ನನ್ನ ಬಟ್ಟೆಗಳನ್ನು ಸ್ಟಿಚ್ ಮಾಡೋದಕ್ಕಿರುತ್ತೆ. ಕಟ್ಟಿಂಗ್ ಮಾಡಿಬಿಟ್ಟು ಮತ್ತು ಲೈನಿಂಗ್ ತರಿಸೋದಾಗಲಿ, ಪ್ರತಿ ಯಾವ ಬಟ್ಟೆಗಳು ಯಾವ ಡೇಟಿಗೆ ಕೊಡಬೇಕು ಅನ್ನೋದಾಗಲಿ ನಾವು ನೋಡ್ಕೊತ ಇರಬೇಕಾಗತ್ತೆ. ಹಾಗಾಗಿ ನನಗೆ ಜಾಸ್ತಿ ಟೈಮಲ್ಲಿ ಸ್ಟಿಚ್ ಮಾಡೋದಕ್ಕೆ ಟೈಮ್ ಸಿಗೋದೇ ಇಲ್ಲ. ನೋಡಿಕೊಂಡು ನಾನು ಟೈಮನ್ನು ಮ್ಯಾನೇಜ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ತಾ ಇರ್ತೀನಿ. ಯಾಕಂದರೆ ಸೀಸನ್ ಟೈಮಲ್ಲ ನಾನು ಸ್ಟಿಚಿಂಗ್ ಮಾಡಲೇಬೇಕಾಗಿರುತ್ತೆ, ಯಾಸ್ಮಿನು ಸ್ಟಿಚಿಂಗ್ ಮಾಡಲೇಬೇಕಾಗಿರುತ್ತೆ. ಅವಳಿಗೂ ಸಹಿತ ತುಂಬ ಬಟ್ಟೆ ಬರೋದ್ರಿಂದ ಅವಳು ಸಹಿತ ಅವಳ ಕೆಲಸನೂ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನನಗೂ ಸಹಿತ ಮಾಡಿಕೊಡ್ತಾಳೆ. ನಾನು ನೋಡಿ ಯಾಸ್ಮಿನ್ ಹತ್ರ ಮಾತಾಡ್ತಾ ಸೀದಾ ಹೊಲಿದೇ ಬಿಟ್ಟೆ.
ಹೀಗೆ ಒಂದೊಂದು ತಪ್ಪುಗಳು ಆಗ್ತಾನೆ ಇರುತ್ತೆ. ನೋಡಿ, ನಾನು ಮನೇಲೇ ಬಟ್ಟೆ ಸ್ಟಿಚ್ ನೋಡಿ ಏನೋ ಕೆಲಸ ನೆನಪಾಯಿತು ನನಗೆ, ಹಾಗೆ ಎದ್ದು ಹೋದೆ. ಹೀಗೇ ಪ್ರತಿ ಸತಿ ಎದ್ದು ಕೂತು ಎದ್ದು ಕೂತು ಮಾಡ್ತಾನೆ ಇರಬೇಕಾಗತ್ತೆ. ಹಾಗೆ ನಾನು ಆ ಬ್ಲೌಸ್ ಹೊಲಿದು ಮುಗಿಸಿ ಈಗ ನೆಕ್ಸ್ಟ್ ಬ್ಲೌಸನ್ನು ತಗೊಂಡೆ ಸ್ಟಿಚ್ ಮಾಡೋದಕ್ಕೆ. ಒಟ್ಟು 4 ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ. ಅದರಲ್ಲಿ ಎಷ್ಟು ವೀಡಿಯೋದಲ್ಲಿ ಬಂದಿದೆ ಅಂತ ನನಗೆ ಗೊತ್ತಿಲ್ಲ. ಯಾಸ್ಮಿನ್ ಒಂದು 6ರಿಂದ 7 ಬ್ಲೌಸ್ ಸ್ಟಿಚ್ ಮಾಡ್ತಾಳೆ. ಯಾಕಂದರೆ ಅವಳು ಒಂದು ಕಡೆ ಕುತ್ಕೊಂಡು ಸ್ಟಿಚ್ ಮಾಡ್ತಾಯಿದ್ರೆ ನೀನು ಸಂಜೆನೇ ಅವಳು ಎದ್ದೇಳೋದು. ಆದ್ದರಿಂದ ನಮಗೆ ಅಂದರೆ ಪದೇ ಪದೇ ಏನಾದರೂ ಕೆಲಸಗಳಿಗೆ ನೆನಪಾಗ್ತಾ ಇರುತ್ತೆ. ಯಾರಾದರೂ ಕರೆದ್ರು ಬಂದರು, ಕಸ್ಟಮರ್ ಬಂದರು, ಅವ್ರು ಬಂದರು, ಇವ್ರು ಬಂದರು ಅಂತ ಎದ್ದು ಕೂತು ಕೆಲಸಗಳು ಸಾಗೋದೇ ಇಲ್ಲ. ಹಾಗಾಗಿ ನಾನು ಈ ರೀತಿ ನೈಟ್ ಟೈಮಲ್ಲೇ ಕಟಿಂಗ್ ಮಾಡಿ ಇಟ್ಕೊಳ್ತೀನಿ. ಬೇಗ ಬೇಗ ಬೆಳಗ್ಗೆ ಹೊಲಿದು ಬಿಡ್ತೀನಿ. ನೀವೆಲ್ಲ ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಈ ವಿಡಿಯೋದಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ರೀತಿ ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ವಿಡಿಯೋ ನೋಡಿದಂಥವರಿಗೆ ಒಂದು ಮೋಟಿವೇಶನ್ ವಿಡಿಯೋ ಆಗುತ್ತೆ. ಯಾಕಂದರೆ ನಾವು ಈ ಟೈಮಲ್ಲಿ ಈಗಕ್ಕಿಂತ ನಾವು ಮೊದಲು ಒಂದು 10 ವರ್ಷದ ಹಿಂದೆ ತುಂಬಾ ಕೆಲಸ ಮಾಡ್ತಿದ್ವಿ. ಆ ಟೈಮಲ್ಲಿ ಅಷ್ಟಾಗಿ ನಾವು ಮೊಬೈಲಿಗೆ ಅಡಾಪ್ಟ್ ಆಗಿರೋದಿಲ್ಲ, ಹಾಗೆ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ನಾನು 10 ವರ್ಷದಿಂದ ಯಾವ ರೀತಿ ಟೈಲರಿಂಗಿಗೆ ಎಫರ್ಟ್ ಹಾಕ್ತಿದ್ದೆ, ಈಗಲೂ ಸಹಿತ ಅದೇ ರೀತಿ ಎಫರ್ಟ್ ಹಾಕ್ತೀನಿ. ಯಾಕಂದರೆ ನನಗೆ ನೈಟ್ ಟೈಮಲ್ಲಿ ಮಲಗೋ ಅಷ್ಟೊತ್ತಿಗೆ ನಾನು ಇವತ್ತು ಎಷ್ಟು ಬಟ್ಟೆ ಹೊಲಿದೆ, ಎಷ್ಟು ಕೆಲಸ ಮಾಡಿದೆ, ನಾಳೆ ನಾನು ಇನ್ನು ಎಷ್ಟು ಕೆಲಸ ಮಾಡಬೇಕು ಅನ್ನೋದು ನನ್ನ ತಲೆಯಲ್ಲಿ ಯಾವಾಗಲೂ ಓಡ್ತಾ ಇರುತ್ತೆ. ಹಾಗಾಗಿ ನಾನು ಇವತ್ತಿಷ್ಟು ಕೆಲಸ ಮುಗಿಸ್ಬೇಕು ಅಂತ ಒಂದು ನಿರ್ಧಾರ ಮಾಡಿಕೊಂಡ್ರೆ ಆ ಕೆಲಸ ಮುಗಿಸ್ತೀನಿ. ನಾನು ಸಂಜೆವರೆಗೂ ನನಗೆ ಸ್ವಲ್ಪ ಲೈಟಾಗಿ ಜ್ವರನೂ ಸಹಿತ ಬರ್ತಾಯಿತ್ತು, ಆದರೂ ಪರವಾಗಿಲ್ಲ, ಬಿಸಿ ನೀರು ಕುಡಿತಾ ಕುಡಿತಾ ನಾನು ಸಂಜೆವರೆಗೂ ಹೇಗೋ ಮೇಂಟೈನ್ ಮಾಡಿದೆ. ಸಂಜೆ ನಂಗೆ ತುಂಬಾ ಮೈಕೈ ನೋವು ಸ್ಟಾರ್ಟ್ ಆಯಿತು. ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ಕೊಡಿಸ್ಕೊಂಡು ಬಂದೆ. ನಾನು ನನಗೆ ಜ್ವರ ಬರಲಿ ಏನೇ ಬರಲಿ ನಾನು ಬಿಸಿ ನೀರು ಕುಡಿದ್ಬಿಡ್ತೀನಿ. ಮಧ್ಯಾಹ್ನ 2 ಗಂಟೆ ಆಗಿತ್ತು, 1:30 2 ಗಂಟೆ ಆಗಿತ್ತು. ಯಾಸ್ಮೀನು ಬ್ಲೂಟೂತ್ ಹಾಕ್ಕೊಂಡು ಹೊಲಿತಾ ಇರ್ತಾಳೆ. ಯಾಕಂದರೆ ಕಸ್ಟಮರ್ ಯಾರಾದರೂ ಬಂದರೆ ನಾನೇ ಅವ್ರನ್ನ ರಿಸೀವ್ ಮಾಡಿ ಮಾತಾಡಿಸ್ತೀನಲ್ವ, ಹಾಗಾಗಿ ನೋಡಿ ಹುಕ್ಸು ರಿಂಗ್ಸು ಮಾಡೋದಕ್ಕೆ ಸಹಿತ ವರ್ಷಿತಾ ಅಂತೇಳಿ ನನ್ನ ಹತ್ರನೇ ಟೈಲರಿಂಗ್ ಕಲ್ತಿರೋದು, ಅವಳು ಸಹಿತ ಬಂದು ಮಾಡಿಕೊಡ್ತಿದ್ಲು. ಹಾಗೆ ಉಷಾ ಅನ್ನೋರು ಇನ್ನೊಬ್ಬರು ಬಂದು ನಮಗೆ ಹುಕ್ಸು ರಿಂಗ್ಸು ಮಾಡಿಕೊಡ್ತಾರೆ. ಅವರು ಪ್ರತಿದಿನ ತುಂಬ ದೂರದಿಂದ ಬರೋದ್ರಿಂದ ನಾವು ಒಂದೆರಡು ಬ್ಲೌಸ್ ಇದ್ದರೆ ಕರೆಯೋದಿಲ್ಲ.
ಎಷ್ಟನೇ ಬ್ಲೌಸ್ ಇದು ಹೇಳೆ ಹೇಳೆ, ಇದು ಎಷ್ಟನೇ ಬ್ಲೌಸ್ ಹೊಲಿತಿದ್ಯಾ? ಆ ಕೈಯಲ್ಲಾದ್ರು ತೋರಿಸು ಎಷ್ಟನೇ ಬ್ಲೌಸು ಅಂತ.
ಐದನೇ ಬ್ಲೌಸ್.
ಅವಳು ಮಾತು ಬರಲ್ಲ, ಅವಳು ಮೂಕಿ.
ಐದನೇ ಬ್ಲೌಸು.
ಐದನೇ ಬ್ಲೌಸಾ? ಹಾಂ ಹಾಂ, ಸರಿ ಸರಿ. ಎಷ್ಟು ಬ್ಲೌಸ್ ಹೊಲಿತಿ ಇವತ್ತು?
ನೋಡ್ಬೇಕು, ಟ್ರೈ ಮಾಡ್ಬೇಕು.
ಸಂಜೆ 8 ಗಂಟೆಗೆ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ಯಾಕಂದರೆ ಇವಳು ಎಷ್ಟು ಬ್ಲೌಸ್ ಹೊಲಿತಾಳೆ ಅಂತೇಳಿ ನೋಡೋದು.
ಹಾಗೆ ಯಾಸ್ಮಿನ್ ಊಟ ಮಾಡೋದಕ್ಕೆ ಕೂತ್ಲು, ನಾವು ಎಲ್ಲ ಊಟ ಮಾಡ್ತಾಯಿದ್ವಿ. ನೋಡಿ ನಮ್ಮ ಮನೆಯವ್ರದ್ದು ಸಹಿತ ಊಟ ಆಯಿತು. ವರ್ಷಿತಾ, ನಾನು, ಯಾಸ್ಮೀನು ಎಲ್ಲರೂ ಊಟ ಮಾಡಿ ಮತ್ತೆ ನಮ್ಮ ಮಧ್ಯಾಹ್ನದ ಕೆಲಸನ ಸ್ಟಾರ್ಟ್ ಮಾಡಿದ್ವಿ. ಹೀಗೆ ಇರುತ್ತೆ ಫ್ರೆಂಡ್ಸ್ ನಮ್ಮ ದಿನಚರಿ. ದಿನ ಸ್ವಲ್ಪ ಅಷ್ಟೊಂದೇನು ಚೇಂಜಸ್ ಇರಲ್ಲ, ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟು ಬಿಟ್ಟರೆ ಪ್ರತಿದಿನದ ಕೆಲಸ ನಮ್ಮದು ಇದೇ ರೀತಿ ಇರುತ್ತೆ. ನೋಡಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಿದಾಳೆ. 3 ಸೂಜಿ ಮುರಿದೋಯ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಬ್ಲೌಸ್ ಸ್ಟಿಚ್ ಮಾಡುವಾಗ. ಏನಿಲ್ಲ ಅಂದರೂ 7ರಿಂದ 8 ಬ್ಲೌಸನ್ನು ಸ್ಟಿಚ್ ಮಾಡ್ತಾಳೆ ಯಾಸ್ಮೀನು.
ನಮ್ಮ ಕೈಯಲ್ಲೆಲ್ಲ ಒಂದು 4 ಬ್ಲೌಸು ಆಗೋದಷ್ಟೇ. ಯಾಕಂದರೆ ನಮಗೆ ಪ್ರತಿಯೊಂದು ಕೆಲಸಕ್ಕೂ ಎದ್ದೇಳಬೇಕಾಗತ್ತೆ, ಹಾಗೆ ಬರ್ತಾ ಇರ್ತಾರೆ, ಯಾರಾದರೂ ಹೋಗ್ತಾ ಇರ್ತಾರೆ. ಹಾಗಾಗಿ ಕಸ್ಟಮರ್ನೆಲ್ಲ ನಿಭಾಯಿಸ್ಬೇಕಾಗಿರೋದ್ರಿಂದ ನನಗೆ 4 ಬ್ಲೌಸ್ ಆಗುತ್ತೆ. ಹಾಗೆ ಸಂಜೆ 4:30 ಆಯಿತು, ಟೀ ಮಾಡೋಣ ಅಂದ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ ನನಗೆ ಮತ್ತು ಯಾಸ್ಮಿನಿಗೆ. ಯಾಕಂದರೆ ಸಂಜೆ ಒಂದು ಟೀ ಕುಡಿತೀನಿ ನಾನು. ನೋಡಿ, ಟೀ ಕುಡಿದ್ಬಿಟ್ಟು ಹಾಗೆ ಮತ್ತೆ 1 ಗಂಟೆ ಹೊಲಿದ್ಬಿಟ್ಟು ನೆಕ್ಸ್ಟು ನಾನು ದೇವ್ರ ದೀಪ ಹಚ್ಚೋದು ಅದೆಲ್ಲ ಮಾಡ್ತೀನಿ. ನಾನು ಟೀ ಮಾಡಿ ನನ್ನ ದಿನನಿತ್ಯ ಏನು ದಿನಚರಿ ಇರುತ್ತೆ ಅಂದರೆ, ಸಂಜೆ 4:30 ಆದ ತಕ್ಷಣ ನನ್ನ ಮೈಂಡ್ಸೆಟ್ಟಿಗೆ ಎಷ್ಟೇ ಬ್ಯುಸಿ ಕೆಲಸ ಇದ್ರೂ ನಾನು ಟೀ ಮಾಡಿ ಕುಡಿದ್ಬಿಟ್ಟು ಹಾಗೆ ಮುಂದ್ಗಡೆ ಕಸ ಹೊಡೆದು ಒಳಗೆಲ್ಲ ಕಸ ಹೊಡೆದು ನನ್ನ ಕೆಲಸ ಪ್ರತಿದಿನ ಅದೇ ಕೆಲಸ ಇರುತ್ತೆ. ಆ ಕೆಲಸ ಮಾತ್ರ ಸ್ಕಿಪ್ ಮಾಡಲ್ಲ ನಾನು. ಯಾಕಂದರೆ ಮತ್ತೆ ಯಾರಾದರೂ ಕಸ್ಟಮರ್ ಬಂದರು ಅಂದರೆ ನನಗೆ ಕೆಲವು ಸರಿ ಕಸ ಸಹ ಹೊಡೆಯೋದಕ್ಕೆ ಆಗ್ತಾ ಇರಲ್ಲ. ಹಾಗಾಗಿ 5, 4:30 ಹಿಂಗಿತ್ತು ಅಂದವಾಗಲೇ ನಾನು ಟೀ ಮಾಡಿ ಕುಡಿದ್ಬಿಟ್ಟು ಕಸ ಎಲ್ಲ ಹೊಡೆದ್ಬಿಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಸ್ಟಿಚ್ ಮಾಡಿಬಿಟ್ಟು ನಂತರ ಕೈಕಾಲು ಮುಖ ತೊಳೆದ್ಬಿಟ್ಟು ದೀಪ ಹಚ್ತೀನಿ ದೇವರಿಗೆ. ನೋಡಿ, ಇಬ್ಬರಿಗೂ ಟೀನ ಇಟ್ಟಿದ್ದೆ, ಸ್ವಲ್ಪ ಆರಲಿ ಅಂದ್ಬಿಟ್ಟು ಇಟ್ಟಿದ್ವಿ. ಯಾಕಂದರೆ ಈ ಟೈಮಲ್ಲಿ ಬಿಸಿ ಬಿಸಿ ಕುಡಿಯೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ವರ್ಷಿತ ಮನೇಲೇ ಹುಕ್ಸ್ ಹಚ್ತೀನಿ ಅಂತೇಳಿ ಹೋದ್ಲು. ನಾನು ಯಾಸ್ಮಿನ್ ಇಬ್ಬರೇ ಇದ್ವಿ. ನೋಡಿ, ನನ್ನ ಮೂರನೇ ಬ್ಲೌಸನ್ನು ತೊಗೊಂಡಿದ್ದೆ. ಆಮೇಲೆ ಸಂಜೆ ಒಂದು ಬ್ಲೌಸ್ ಹೊಲಿದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಬಂದು ಊಟ ಮಾಡಿ ಮಲ್ಕೊಂಡೆ. ಯಾಕಂದರೆ ಈ ಟೈಮಲ್ಲಿ ಅಂತಂದರೆ ತುಂಬಾ ಬಿಸಿಲು ಇರೋದ್ರಿಂದ, ವಾತಾವರಣ ಚೇಂಜ್ ಆಗ್ತಾ ಇರೋದ್ರಿಂದ ಮಳೆ ಬರ್ತಾ ಇರುತ್ತೆ, ಒಂದು ದಿವಸ ಬಿಸಿಲು ಬರ್ತಾ ಇರುತ್ತೆ. ಹಾಗಾಗಿ ನಮಗೂ ಸಹಿತ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರುತ್ತೆ. ಹಾಗಾಗಿ ಸಂಜೆ ನಾನು ಇಂಜೆಕ್ಷನ್ ಮಾಡ್ಕೊಂಬಂದು ಬಿಸಿ ಬಿಸಿ ಊಟ ಮಾಡಿ ಸ್ವಲ್ಪ ನಿಧಾನ ಸುಧಾರಿಸ್ಕೊಂಡು ಕಟ್ಟಿಂಗೆಲ್ಲ ಮಾಡಿ ಮಲ್ಕೊಂಡೆ. ಊಟ ಮಾಡಿ ಹಾಗೇನೂ ಸಹಿತ ಮಲ್ಕೊಳ್ಳೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ಮತ್ತು ಇನ್ನೂ ಟೆನ್ಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾಳೆ ಕೆಲಸಗಳಿಗೆಲ್ಲ ಬಟ್ಟೆಗಳನ್ನು ರೆಡಿ ಮಾಡಿಟ್ಟು ಮಲ್ಕೊಂಡೆ ನಾನು. ಯಾಕಂದರೆ ದಿನನಿತ್ಯ ಇದೇ ರೀತಿ ನಮ್ಮ ಲೈಫ್ ಸ್ಟೈಲ್ ಇರುತ್ತೆ ಪ್ರತಿದಿನ. ಮೊದಲೆಲ್ಲ ನಾನು ಒಬ್ಬಳೇ ಮನೇಲಿ ಸ್ಟಿಚ್ ಮಾಡ್ತಿದ್ದೆ. ಈಗ ಯಾಸ್ಮಿನ್ ಇರೋದ್ರಿಂದ ಅವಳ ಹತ್ರ ಮಾತಾಡ್ಕೊಂಡು ಮಾತಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ಹಾಗಾಗಿ ನಮಗೆ ಮಧ್ಯಾಹ್ನ ಟೈಮಲ್ಲಿ ಊಟ ಮಾಡಿ ಮಲ್ಕೊಬೇಕು, ಟೈಮನ್ನು ಪಾಸ್ ಮಾಡಬೇಕು ಅಂತ ಆ ಥರ ಅನಿಸೋದೇ ಇಲ್ಲ. ಯಾಕಂದರೆ ಯಾರಾದರೂ ಒಬ್ಬರು ಜೊತೆಗಿದ್ದರೆ ಮಾತಾಡ್ಕೊತ ಕೆಲಸ ಮಾಡ್ಬೋದಲ್ವ. ಹಾಗಾಗಿ ಯಾಸ್ಮೀನು ಅವಳು ಬ್ಲೂಟೂತು ಕಿವಿಗೆ ಹಾಕ್ಕೊಂಡು ಅಲ್ಲಿ ಹಾಡು ಕೇಳ್ತಾ ಸ್ಟಿಚ್ ಮಾಡ್ತಾಳೆ. ನಾನು ಸಹಿತ ಏನಾದರೂ ನೋಡ್ಕೊಳ್ತಾನೋ ಹಾಗೇನೋ ಸ್ಟಿಚ್ ಮಾಡ್ತೀನಿ. ನಾನು ತುಂಬ ಸ್ಪೀಡಲ್ಲಿ ಹೊಲಿಬೇಕು, ಬೇಗನೆ ಬಟ್ಟೆ ಮುಗಿಸ್ಬೇಕು ಅಂದರೆ ನಾನು ಏನೂ ನೋಡೋಕ್ಕೆ ಹೋಗೋದಿಲ್ಲ. ನಾನು ಏನಾದರೂ ಹುಕ್ಸು ರಿಂಗ್ಸು ಅರ್ಜೆಂಟಿಗೆ ಮಾಡ್ತಾಯಿದ್ರೆ ಮೊಬೈಲಲ್ಲಿ ಕೆಲವು ವೀಡಿಯೋಸ್ಗಳನ್ನು ನೋಡ್ತೀನಿ. ಹಾಗೆ ಈ ಮೋಟಿವೇಶನ್ ವಿಡಿಯೋ ನೀವು ಹಿಂಗೆ ನೋಡಿದಾಗ ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಪ್ರತಿಯೊಬ್ಬರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಇನ್ನೂ ಸಹಿತ ನಾನು ಹೆಚ್ಚೆಚ್ಚು ಒಳ್ಳೊಳ್ಳೆ ಮೋಟಿವೇಶನ್ ವೀಡಿಯೋಗಳನ್ನು ಹಾಕ್ತೀನಿ. ಹಾಗೆ ನನ್ನ ಮಗ 91 ಪರ್ಸೆಂಟೇಜನಲ್ಲಿ ಸೆಕೆಂಡ್ PUC ಪಾಸಾಗಿದ್ದಾನೆ. ಅದು ರೇವತಿ ಕನ್ನಡ ವ್ಲಾಗ್ಸಲ್ಲಿ ಹೇಳ್ತಾ ಇದ್ದೀನಿ. ನಮ್ಮ RG tailoring ಕ್ಲಾಸಲ್ಲಿ ಬಂದಂಥ ಅರ್ನಿಂಗ್ಸು ನನ್ನ ಮಗನ ವಿದ್ಯಾಭ್ಯಾಸಕ್ಕೆ ತುಂಬಾ ಹೆಲ್ಪ್ ಆಗಿದೆ. ಅದಕ್ಕೆ ನನಗೆ ಆ ಚಾನಲಲ್ಲಿ ಹೇಳೋಕ್ಕಾಗಿಲ್ಲ, ಪೋಸ್ಟ್ ಮಾತ್ರ ಹಾಕಿದ್ದೆ. ತುಂಬ ಜನ ವಿಶ್ ಮಾಡಿದ್ರು. ನನಗೆ ಲೈವ್ ಬಂದು ಸಹಿತ ಎಲ್ರಿಗೂ thanks ಅಂತ ಹೇಳೋದಕ್ಕೂ ಸಹಿತ ನನಗೆ ಆಗಲಿಲ್ಲ. ಈ ಚಾನಲಲ್ಲಿ ನಮ್ಮ ಚಾನಲ್ ನೋಡ್ತಾರೆ ಅಂದ್ಬಿಟ್ಟು ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಇಬ್ಬರು ನನ್ನ ಮಗನ ಎಜುಕೇಷನಿಗೆ ಯೂಟ್ಯೂಬ್ ಚಾನಲಲ್ಲಿ ನೋಡಿಬಿಟ್ಟು ನನಗೆ ಹೆಲ್ಪ್ ಮಾಡಿದ್ದಾರೆ ಫೀಸ್ ಕಟ್ಟೋದಕ್ಕೆ. ಹಾಗೆ ಯೂಟ್ಯೂಬು ಚಾನಲ್ ಮೊನಿಟೈಸೇಷನ್ ಆದ ತಕ್ಷಣ ನನಗೆ $100 ಆದ ತಕ್ಷಣ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಕೆಲವು ಸರಿ ನನ್ನ ಮಗನಿಗೆ ಸ್ಕೂಲ್ ಫೀಸ್, ಕಾಲೇಜ್ ಫೀಸ್ ಕಟ್ಟೋದಕ್ಕೆ, ಸಾರಿ ಫ್ರೆಂಡ್ಸ್, ಕಾಲೇಜ್ ಫೀಸು ಕಟ್ಟೋದಕ್ಕೆ ನನಗೆ ತುಂಬಾ ಹೆಲ್ಪ್ ಆಗಿದೆ. ಹಾಗೆ ಇನ್ನು ಮುಂದೂ ಸಹಿತ ನನಗೆ ಆಗತ್ತೆ ಅಂದ್ಕೊತೀನಿ. ಇದೆಲ್ಲ ನಿಮ್ಮಿಂದನೇ ಸಾಧ್ಯ. ನನ್ನ ವೀಡಿಯೋಸ್ ನೋಡೋ ವ್ಯೂವರ್ಸು, ಸಬ್ಸ್ಕ್ರೈಬರಿಂದನೇ ಸಾಧ್ಯ. ನೀವೆಲ್ಲ ಇಷ್ಟೊಂದು ಪ್ರೀತಿ ಕೊಟ್ಟು ನಮ್ಮ RG tailoring ಕ್ಲಾಸನ್ನು ಬೆಳೆಸಲಿಲ್ಲ ಅಂದಿದ್ದರೆ ನಾನಿವತ್ತು ಈ ರೀತಿ ಇರ್ತಿರಲಿಲ್ಲ. ನಿಮ್ಮೆಲ್ಲರ ಸಪೋರ್ಟು ನನ್ನ RG tailoring ಕ್ಲಾಸಿಗೆ ಸಿಕ್ಕಾಗೇ ರೇವತಿ ಕನ್ನಡ ಲಾಗ್ ಚಾನಲಿಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸು. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ತುಂಬಾ ಕಷ್ಟದಲ್ಲಿರುವಂಥ ನಮ್ಮಂಥವರಿಗೆ ನೀವೊಂದು ವೀಡಿಯೋಸ್ ನೋಡೋದ್ರಿಂದ ಸಹಿತ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದರೆ ನಮ್ಮ ಜೀವನ ನಡಿಬೇಕಾಗಿರೋದು ನಾನು ಮಾಡೋ ಟೈಲರಿಂಗಿಂದ. ನಮ್ಮನೆಯವ್ರಿಗೂ ಸಂಬಳ ತುಂಬಾ ಕಡಿಮೆ ಇರೋದ್ರಿಂದ ಈಗೆಲ್ಲ ಬಾಡಿಗೆ ಮನೇಲಿ ಇದ್ದುಬಿಟ್ಟು ನಾವು ಕಷ್ಟಪಟ್ಟು ಕೆಲಸ ಮಾಡಿದರೆ ಮಾತ್ರ ಏನಾದರೂ ಸಾಧ್ಯ. ನಾವು ಹುಷಾರಿಲ್ಲ ಅಂತ 2 ದಿವಸ ಮಲ್ಕೊಂಡ್ವಿ ಅಂದರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಮಕ್ಕಳ ಎಜುಕೇಷನಿಗಾಗಿರ್ಬೋದು, ಏನಾದರೂ ಹುಷಾರಿಲ್ದಾಗಿರ್ಬೋದು, ನಾವೇನಾದರೂ ಸ್ವಲ್ಪ ಸಣ್ಣ ಪುಟ್ಟ ಸಾಲಗಳು ಮಾಡಿದಾಗ ಅದನ್ನು ವಾರ ವಾರ ಕಟ್ಟೋಕ್ಕಿರುತ್ತೆ, ತಿಂಗ್ಳಿಗೆ ಒಂದೊಂದು ಸತಿ ಕಟ್ಟೋಕ್ಕಿರುತ್ತೆ, 15 ದಿವ್ಸಕ್ಕೆ ಒಂದೊಂದು ಸತಿ ಕಟ್ಟೋಕ್ಕಿರುತ್ತೆ. ಪ್ರತಿದಿನ ನಾವು ಕೆಲಸ ಮಾಡಲೇಬೇಕಾಗಿರುತ್ತೆ. ಹಾಗಾಗಿ ಫ್ರೆಂಡ್ಸ್, ನಾನು ನನ್ನ RG tailoring class ಜೊತೆಗೆ ರೇವತಿ ಕನ್ನಡ ವ್ಲಾಗ್ ಚಾನಲನ್ನು ಸಹಿತ ಮಾಡಿದ್ದೀನಿ. ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನೋಡಿ ಅಂತ ಹೇಳ್ತೀನಿ. ನೋಡಿ, ಸಂಜೆ 6:30 ಆಗಿತ್ತು. ನಾನು ಕೈಕಾಲು ಮುಖ ತೊಳೆದು ಬಂದು ದೇವ್ರ ದೀಪ ಹಚ್ಚಿ ಮತ್ತು ನನ್ನ ಸಂಜೆ ಕಟ್ಟಿಂಗು ಹಾಗೆ ನಾಳೆ ಯಾವ್ದ್ಯಾವ್ದು ಬ್ಲೌಸನ್ನು ಸ್ಟಿಚ್ ಮಾಡಬೇಕು ಅದನ್ನೆಲ್ಲ ತೆಗ್ದಿಡೋದಾಗುತ್ತೆ. ದೀಪ ಹಚ್ಚಿದ ಮೇಲೆ ನಾನು ಅಷ್ಟಾಗಿ ಬಟ್ಟೆನ ಸ್ಟಿಚ್ ಮಾಡೋದಕ್ಕೆ ಹೋಗೋಲ್ಲ. ಅರ್ಜೆಂಟ್ ಇದ್ದರೆ ನಾನು ಸ್ಟಿಚ್ ಮಾಡಿ ಕೊಡ್ತೀನಿ. ತೀರಾ ಆ ಥರನೂ ಮಾಡೋಕ್ಕಾಗಲ್ಲ. ದೀಪ ಹಚ್ಚಿದ ಮೇಲೆ ಹೊಲಿಯೋಕ್ಕೆ ಹೋಗಬಾರ್ದು ಅನ್ನೋ ಥರನೂ ಇಲ್ಲ. ಸಂಜೆ ಒಂದು ರಾತ್ರಿ ನೀವು 9-10 ಗಂಟೆ ಮೇಲೆ ತೀರಾ ಸ್ಟಿಚ್ ಮಾಡೋದನ್ನು ನಿಲ್ಲಿಸಿ, ನಾಳೆದು ನಿಮ್ಗೆ ಏನೇನು ಬಟ್ಟೆ ಕಟ್ಟಿಂಗ್ ಬೇಕೋ ಆ ಟೈಮನ್ನು ಅದು ಕೊಡಿ, ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಸಂಜೆ ದೇವರಿಗೆಲ್ಲ ದೀಪ ಹಚ್ಬಿಟ್ಟು ಮತ್ತೆ ನಾನು ಫ್ರೆಶ್ ಆಗಿ ಬಟ್ಟೆ ಹೊಲಿಯೋದಕ್ಕಾಗಲಿ ಕಟಿಂಗ್ ಮಾಡೋದಕ್ಕಾಗಲಿ ಕೂರ್ತೀನಿ. ನಾನು ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ, ಸಂಜೆ 6 ಗಂಟೆಗೆ ನಾನು ಕೈಕಾಲು ಮುಖ ತೊಳೆದ್ಬಿಟ್ಟು ದೇವ್ರ ದೀಪ ಹಚ್ಚಿದ್ರ ಮೇಲೆ ಕಟಿಂಗ್ ಮಾಡೋಕ್ಕೆ ಕೂತ್ರೆ ತುಂಬ ಚೆನ್ನಾಗಿ ಕಟಿಂಗ್ಗಳು ಆಗಿದ್ದಾವೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.